ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ಮಾರಪ್ಪನಪಾಳ್ಯ ವಾರ್ಡ್ನಲ್ಲಿರುವ ನಂದಿನಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಹಾಗೂ ಜನತಾ ಕೋಆಪರೇಟಿವ್ ಸೊಸೈಟಿ ಸಹಯೋಗದಲ್ಲಿಂದು ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಸಹಕಾರ ಸಂಘಗಳ ವತಿಯಿಂದ ಆಯೋಜನೆಗೊಂಡಿರುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ರಾಮಕೃಷ್ಣ ನರ್ಸಿಂಗ್ ಹೋಮ್ ಮಾರಪ್ಪನಪಾಳ್ಯದಲ್ಲಿ ಆಯೋಜನೆ ಮಾಡಲಾಗಿತ್ತು. ಮಾರಪ್ಪನಪಾಳ್ಯ ವಾರ್ಡ್ ಬಿಜೆಪಿ ಅಧ್ಯಕ್ಷರಾದ ಡಾಕ್ಟರ್ ನಾಗೇಂದ್ರ ಅವರ ನೇತೃತ್ವದಲ್ಲಿ ನಡೆದ ಈ ಶಿಬಿರದಲ್ಲಿ BP, sugar, CBC, ECG, thyroid ಸೇರಿದಂತೆ ಹಲವು ಚಿಕಿತ್ಸೆಗಳಿಗೆ ನುರಿತ ವೈದ್ಯರ ಸಲಹೆ ಹಾಗೂ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಇವತ್ತು ಈ ಕಾರ್ಯಕ್ರಮ ನಂದಿನಿ ಸೊಸೈಟಿ ಸದಸ್ಯರಿಗೆ ನಮ್ಮ ಹೊಸ್ದಾಗಿ ಬಂದಿರೋವಂಥ ಅಧ್ಯಕ್ಷರು ಈ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಲೇಬೇಕು, ನಂದಿನಿ ಸೊಸೈಟಿ ಮೆಂಬರ್ಗಳ ಇದು ಅನುಕೂಲ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ನಾನು ಉಪಾಧ್ಯಕ್ಷ ಆಗಿದ್ದೀನಿ. ಮಾತಾಡಿದಾಗ ಇದೊಂದು ಒಳ್ಳೆ ಕಾರ್ಯಕ್ರಮ, ನಮ್ಮ ನಂದಿನಿ ಸೊಸೈಟಿ ಮೆಂಬರ್ಗಳು ಎಲ್ಲರೂ ಬಂದು ವಯಸ್ಸಾಗಿರೋರು ಮೊದಲಿಂದನೂ ಇರೋವಂಥ ಸದಸ್ಯರುಗಳಿದ್ದಾರೆ, ಸುಮಾರು ಜನ ಒಂದು 6,000 ಜನವರೆಗೂ ಇದ್ದಾರೆ. 6,000 ಜನಕ್ಕೂ ನಾವು ಮಾಡುವಂಥ ಒಂದು ಈ ಕಾರ್ಯಕ್ರಮ ರೂಪಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ನಂದಿನಿ ಸೊಸೈಟಿ ಅಂತ ಇರುವಂಥ ಎಲ್ಲ ಸದಸ್ಯರುಗಳಾಗಿರ್ಬೋದು, ಡೆಪಾಸಿಟ್ ಹೋಲ್ಡರ್ಸ್ ಆಗಿರ್ಬೋದು, ಯಾರು ಬೇಕಾದ್ರೂ ಬಂದು ಇಲ್ಲಿ ಈ ಆರೋಗ್ಯ ತಪಾಸಣೆ, ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವ್ರ ಆರೋಗ್ಯದ ಬಗ್ಗೆ ಗಮನ ಕೊಡಲಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಹಾಗೆಯೇ ಈ ರಾಮಕೃಷ್ಣ ಹಾಸ್ಪಿಟಲ್ ಸಹಿತನೂ ಅಷ್ಟೇ, ಈ ಮಾರಪ್ಪನಪಾಳ್ಯದಲ್ಲಿ ಇರೋದ್ರಿಂದ ಮಾರಪ್ಪನಪಾಳ್ಯ ವಾರ್ಡಲ್ಲಿ ನಮ್ಮ ಶಾಸಕರಾದಂಥ ಗೋಪಾಲಣ್ಣ ಅವರ ಪ್ರೋತ್ಸಾಹದಿಂದ ಈ ರಾಮಕೃಷ್ಣ ಹಾಸ್ಪಿಟಲ್ ಈ ಥರ ಕಾರ್ಯಕ್ರಮಗಳು ಮಾಡಬೇಕು ಅಂತ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ಅವರು. ಅದೇ ಥರ ಈ ಥರ ಕಾರ್ಯಕ್ರಮ ನಾವು ಈ ರಾಮಕೃಷ್ಣ ಹಾಸ್ಪಿಟಲ್ ಪ್ರತಿ ತಿಂಗಳೂ ನಾವು ಮಾಡ್ತೀವಿ. ಸೊಸೈಟಿ ಸದಸ್ಯರುಗಳಿರ್ಬೋದು ಅಥವಾ ಮಾರಪ್ಪನಪಾಳ್ಯ ವಾರ್ಡಲ್ಲಿರ್ಬೋದು, ಮತ್ತು ನಮ್ಮ ಜನತಾ ಸೊಸೈಟಿಯವ್ರು ಇರ್ಬೋದು, ಯಾರು ಬೇಕಾದ್ರೂ ಬಂದು ಇಲ್ಲಿ ಕ್ಯಾಂಪ್ನ ಅನುಕೂಲ ಮಾಡ್ಕೊಂಡು ಸದುಪಯೋಗ ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಈ ಶಿಬಿರದಲ್ಲಿ ಡಾಕ್ಟರ್ ನಾಗೇಂದ್ರರವರು ಪಾಲ್ಗೊಂಡು ಮಾತನಾಡಿ, ಇನ್ನು ಮುಂದೆ ಪ್ರತಿ ತಿಂಗಳು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈಗಾಗಲೇ ನಮ್ಮ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯ ಅವರ ನೇತೃತ್ವದ ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ಹಲವಾರು ವರ್ಷಗಳಿಂದ ಪ್ರತಿ ತಿಂಗಳಲ್ಲಿ 4 ಬಾರಿ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡು ಹಲವಾರು ಫಲಾನುಭವಿಗಳಿಗೆ ಉತ್ತಮ ಆರೋಗ್ಯ ನೀಡುವ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯೋನ್ಮುಖವಾಗಿದೆ. ಇದರ ಜೊತೆಗೆ ನಮ್ಮ ವಾರ್ಡಿನಲ್ಲಿ ರಾಮಕೃಷ್ಣ ನರ್ಸಿಂಗ್ ಹೋಮ್ ಮುಂಭಾಗ ಜನತಾ ಕೋಆಪರೇಟಿವ್ ಸೊಸೈಟಿ ಮತ್ತು ನಂದಿನಿ ಕೋಆಪರೇಟಿವ್ ಸೊಸೈಟಿ ಪ್ರಪ್ರಥಮ ಬಾರಿಗೆ ಸಹಕಾರ ಸಂಘಗಳ ಪ್ರಾಯೋಜಿತವಾಗಿ ಮಾಡತಕ್ಕಂಥ ಈ ಆರೋಗ್ಯ ಶಿಬಿರದಲ್ಲಿ ಎಲ್ಲರೂ ಬಂದು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಡಾಕ್ಟರ್ ನಾಗೇಂದ್ರ ಇದೇ ಸಂದರ್ಭದಲ್ಲಿ ಕರೆ ನೀಡಿದರು.
ಇವತ್ತು ನಂದಿನಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮತ್ತು ಜನತಾ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಮತ್ತು ರಾಮಕೃಷ್ಣ ಹಾಸ್ಪಿಟ್ಲ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದಾರೆ. ಆ ಒಂದು ನೇತೃತ್ವವನ್ನು ನಂದೇ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಇದು ಪ್ರತಿ ತಿಂಗಳು ಸಹ ಈ ರೀತಿ ಕ್ಯಾಂಪ್ಗಳನ್ನ ಮಾಡ್ಕೊಂಡು ಹೋಗುವಂಥದ್ದು ಈ ಭಾಗದ ಜನರಿಗೆ, ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರ ಜನರಿಗೆ ಉಚಿತವಾಗಿ ಸಿಗಲಿ ಅನ್ನುವಂಥ ಒಂದೇ ಕಾರಣದಿಂದ ಈ ಒಂದು ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದೀವಿ. ಮತ್ತು ನಂದಿನಿ ಸೊಸೈಟಿಯ ಸುಮಾರು 6,000 ಜನಗಳು ಕೂಡ ಈ ಭಾಗದ ಮೆಂಬರ್ಗಳೇ, ಸದಸ್ಯರೇ ಆಗಿರೋದ್ರಿಂದ ಅವರೆಲ್ಲರಿಗೂ ಉಪಯೋಗ ಆಗಲಿ. ಮತ್ತು ಬೆಂಗಳೂರಿನಲ್ಲಿ ಈ ಕೋಆಪರೇಟಿವ್ ಸೊಸೈಟಿ ಸೆಕ್ಟ್ರಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಆಗಿರುವಂಥ ರಾಮಕೃಷ್ಣ ಹಾಸ್ಪಿಟ್ಲು ಅತ್ಯಂತ ಯಶಸ್ವಿ ಆಗಲಿ ಅನ್ನುವಂಥ ಕಾರ್ಯಕ್ರಮದಿಂದ ಈ ಒಂದು ಎಲ್ಲ ಕಾರ್ಯಕ್ರಮಗಳನ್ನ ಪ್ರತಿ ತಿಂಗಳು ಕೂಡ ಆಯೋಜಿತ ಮಾಡ್ತಾ ಬಂದಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದ ಗೋಪಾಲಣ್ಣವರು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಿದ್ದಾರೆ. ಅವರ ಸಹಕಾರ, ಅವರ ಮಾರ್ಗದರ್ಶನ, ಅವರ ಪ್ರೋತ್ಸಾಹದಿಂದ ಈ ಒಂದು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ನಾಗೇಂದ್ರ, ಜನತಾ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಮಲ್ಲಪ್ಪ ಮತ್ತು ನಿರ್ದೇಶಕರುಗಳಾದ ಸತೀಶ್, ಗಿರೀಶ್, ಗೋವಿಂದರಾಜ್, ಗಂಗಾಧರ್, ಕನ್ಯಾ, ವಿಮಲಾ ಸೇರಿದಂತೆ ಸೊಸೈಟಿಯ ಸಿಬ್ಬಂದಿ ವರ್ಗ ಮತ್ತು ಇನ್ನಿತರರು ಭಾಗವಹಿಸಿದ್ದರು.